Hi friends, welcome to Chef Swamy's Kitchen. ನನ್ನ ಪ್ರಿವಿಯಸ್ ವೀಡಿಯೋಲ್ಲಿ ನಾನು ಸಿಂಗಪುರ್ ಏರ್ಪೋರ್ಟಿಗೆ ಬಂದೆ ಅಂತೇಳಿ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಈ ಸಿಂಗಪುರ್ ಏರ್ಪೋರ್ಟ್ನಲ್ಲಿ ಬಂದಾಗ ಅದು ತುಂಬಾ ಚಿಕ್ಕದಾಗಿ ಕಾಣಿಸ್ತು ನನಗೆ. ಅಲ್ಲಿ ಲೆಫ್ಟ್ ಸೈಡ್ನಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇತ್ತು. ಸೀಟಿಂಗಿಂದ ನಾನು ಹೇಗೋ ಇಳಿದು ಬಂದ ಜಾಗದಲ್ಲಿ ಇವರಿಗೆ ಮೋಸ್ಟ್ಲಿ ಬೋರ್ಡಿಂಗ್ ಆಗೋಗುತ್ತೆ ಅಂತೇಳಿ ನಾನು ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಈ ಫ್ಲೋರ್ ಎಕ್ಸ್ಕಲೇಟರ್ಗಳು ಸುಮಾರಿತ್ತು. ಇದೇನಪ್ಪ ಇದು ಇಷ್ಟೊಂದಿದೆ ಅಂತ ನೋಡಿದಾಗ ನಾವು ಒಂದು ಟರ್ಮ್ನಲ್ಲಿಂದ ಇನ್ನೊಂದು ಟರ್ಮ್ನಲ್ಲಿ ಹೋಗೋಕ್ಕೆ ನಾವು ಟ್ರೈನಲ್ಲಿ ಹೋಗಬೇಕು, ಅಲ್ಲಿರುವಂಥ ಎಲೆಕ್ಟ್ರಿಕ್ ಟ್ರೈನ್ಗಳಲ್ಲಿ ಹೋಗಬೇಕು. ಸಿಂಗಪುರ್ ಏರ್ಪೋರ್ಟ್ನಲ್ಲಿ ನಾನು ಏನೇನು ನೋಡಿದೆ, ಅಲ್ಲಿ ಹೇಗೆ ನಾನು ಟೈಮ್ ಸ್ಪೆಂಡ್ ಮಾಡಿದೆ ಅಂಥೇಳಿ ನಾನು ಇನ್ನೊಂದು ವೀಡಿಯೋನಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಈಗ ನಾನು ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ನನಗೆ ಇಲ್ಲಿಂದ ಪುಕೆಟ್ಗೆ ಫ್ಲೈಟ್ ಇತ್ತು. ಸೇಮ್ ಸಿಂಗಪುರ್ ಏರ್ಲೈನ್ಸ್ನಲ್ಲೇ ನಾವು ಪುಕೆಟ್ಗೆ ಹೊರಟ್ವಿ. ಇಲ್ಲಿ ಒಳಗೆ ಬಂದ ತಕ್ಷಣ ನಾನು ನೀಟಾಗಿ ನನ್ನ ಜಾಗದಲ್ಲಿ ಕೂತ್ಕೊಂಡು ಕಂಫರ್ಟಬಲ್ ಎಲ್ಲ ನೋಡಿ, ಮುಂದೆ ಒಂದು ಡೈನಿಂಗ್ ಟೇಬಲ್ ಇತ್ತು. ಆ ಡೈನಿಂಗ್ ಟೇಬಲ್ನೆಲ್ಲ ಆ್ಯಕ್ಸಸ್ ಎಲ್ಲ ನೋಡಿಕೊಂಡೆ. ಅಲ್ಲಿ ಕೆಳಗೆ ಸ್ವಲ್ಪ ಮ್ಯಾಗ್ಝಿನ್ಸ್ಗಳು ಇತ್ತು, ನಿಮಗೆ ಬೋರ್ ಆದರೆ ಇಲ್ಲಿ ಓದ್ಬೋದು. ಅಲ್ಲಿ ಸೇಫ್ಟಿ ಮೆಷರ್ಮೆಂಟ್ಗಳು ಕೂಡ ಅಲ್ಲಿ ಬರೆದಿದೆ. ಹಾಗೆ ನಮ್ಮ ಸ್ಕ್ರೀನ್ಗಳಲ್ಲಿ ಅನೌನ್ಸ್ಮೆಂಟ್ಗಳು ಶುರು ಆಗುತ್ತೆ. ಅಲ್ಲಿ ಸೇಫ್ಟಿ ಮೆಷರ್ಸ್ಗಳನ್ನ ನಾವು ಹೇಗೆ ಯೂಸ್ ಮಾಡಬೇಕು, ಹೇಗೆ ಇದನ್ನು ಫಾಲೋ ಮಾಡಬೇಕು ಅಂತೇಳಿ ಒಂದು ನೀಟಾದ ಒಂದು ವಿಡಿಯೋ ಮುಖಾಂತರ, ಜೊತೆಗೆ ವಾಯ್ಸ್ ಓವರ್ ಮುಖಾಂತರ ಅದನ್ನು ನಮಗೆ ತೋರಿಸ್ತಾರೆ. ಹಾಗೆ ನೀಟಾಗಿ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ನಮ್ಮ ಫ್ಲೈಟ್ನ ಅವರು ಸ್ಟಾರ್ಟ್ ಮಾಡಿದ್ರು. ಅದು ಸುಮಾರು ಹೊತ್ತು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಒಂದು ಫಾರ್ಟಿ ಫಿಫ್ಟಿ ಕಿಲೋಮೀಟರ್ ಸ್ಪೀಡ್ನಲ್ಲಿ ಮೂವ್ ಆಗ್ತಾನೇ ಇತ್ತು. ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಅದು ಒಂದು ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡ್ನಲ್ಲಿ ಅದು ಪಿಕಪ್ ಆಗೋಕ್ಕೆ ಶುರುವಾಯಿತು. ನೀವೇ ನೋಡಿ ಆಮೇಲೆ ಏನಾಯಿತು ಅಂತ. ಹೀಗೆ ಅದು ಗಡಗಡ ಅಂತ ನಡುಗ್ತಾ ಅದು ಟೇಕ್ ಆಫ್ ಆಯಿತು. ಟೇಕ್ ಆಫ್ ಆಗ್ತಾ ಇದ್ದ ಹಾಗೆ ನಮ್ಮ ಭೂಮಿ ಸ್ವಲ್ಪ ದೂರ ದೂರ ಹೋಗ್ ಸ್ವಲ್ಪ ಸ್ಪೀಡಾಗಿ ದೂರ ದೂರ ಹೋಗುತ್ತೆ. ಹಾಗೆ ಒಂದು ಲೆವೆಲ್ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಭೂಮಿ ಸ್ವಲ್ಪ ಸ್ಲೋ ಮೋಷನಲ್ಲಿ ಮೂವ್ ಆಗೋ ಹಾಗೆ ನಮಗೆ ಬಿಂಬವಾಗುತ್ತೆ. ದೊಡ್ಡ ದೊಡ್ಡ ನದಿಗಳು ಕೂಡ ಪುಟ್ಟ ಕಾವಲಿಗಳ ಥರ ಕಾಣಿಸುತ್ತೆ. ಹೀಗೆ ಹೋಗ್ತಾ ಹೋಗ್ತಾ ಇನ್ನೂ ಶಬ್ದ ಜಾಸ್ತಿನೇ ಆಯಿತು. ಹಾಗೆ ನನ್ನ ಮಿರರ್ ಸ್ವಲ್ಪ ಮಂಕಾದಾಗೆ ಶುರುವಾಯಿತು. ಇದೇನಪ್ಪ ಈಗ ಆಗ್ತಿದೆ ಅಂಥೇಳಿ ನಾನು ಯೋಚನೆ ಮಾಡಿ ಪಕ್ಕದಲ್ಲಿರೋರ ಹತ್ರ ಕೇಳಿದಾಗ ಅವರು ಹೇಳಿದ್ರು ಸ್ವಲ್ಪ ಅಬ್ಸರ್ವ್ ಮಾಡಿ ಅಂಥೇಳಿ. ಆಗ ನನಗೆ ಗೊತ್ತಾಯಿತು ನಾವು ಮೋಡದ ಒಳಗೆ ಹೋಗ್ತಾ ಇದ್ದೀವಿ ಅಂಥೇಳಿ. ನಾವು ಮೋಡನ ದೂರದಿಂದ ನೋಡಿ ನೋಡಿ ಅಭ್ಯಾಸ, ಇದೇ ಮೊದಲಿಗೆ ನಾವು ಮೋಡದ ಒಳಗಿಂದ ಹೋಗ್ತಾ ಇದ್ದೀವಿ. ನಮ್ಮ ಸ್ಕೂಲಲ್ಲೆಲ್ಲ ಪಾಠ ಹೇಳ್ಕೊಡ್ತಿದ್ರು, ಮೋಡ ಮೋಡ ಡಿಕ್ಕಿ ಹೊಡ್ಕೊಂಡ್ರೆ ಅಲ್ಲಿ ಮಳೆ ಬರುತ್ತೆ ಅಂಥೇಳಿ. ಆದರೆ ಸದ್ಯಕ್ಕೆ ನಮ್ಮ ಫ್ಲೈಟ್ ಹೊಡೆದು ಅದಕ್ಕೇನೂ ಆಗಲಿಲ್ಲ. ಹಾಗೆ ಒಂದು ಹತ್ತು ಗಂಟೆ ಆಗ್ತಾ ಆಗ್ತಾ ನಮಗೆ ಬ್ರೇಕ್ಫಾಸ್ಟ್ ಸರ್ವಿಸ್ ಮಾಡಿದ್ರು. ಇಲ್ಲಿ ನಮಗೆ ಮೊದಲೇ ತಿಳ್ಕೊಳ್ತಾರೆ ನೀವು ವೆಜಿಟೇರಿಯನಾ, ನಾನ್ ವೆಜಿಟೇರಿಯನ್ಸಾ, ಇಂಡಿಯನಾ ಅಂತೇಳಿ. ನಾವು ಬುಕ್ ಮಾಡುವಾಗಲೇ ನಾವು ಅದನ್ನು ಡೀಟೇಲ್ ಕೊಟ್ಟಿರ್ತೀವಿ. ಅವರು ಪುನಃ ಬಂದು ನಮ್ಮ ಹತ್ರ ಕನ್ಫರ್ಮ್ ಮಾಡ್ಕೊಳ್ತಾರೆ. ನನಗೆ ನಾನ್ ವೆಜ್ ಇಂಡಿಯನ್ ಮೀಲ್ ಕೊಟ್ಟಿದ್ದರು. ಅದರಲ್ಲಿ ಪ್ಲೇನ್ ಯೋಗರ್ಟ್, ಮೊಸರಿತ್ತು, ಹಾಗೆ ಸ್ವಲ್ಪ ಮಿಲ್ಕ್, ಒಂದು ಸಣ್ಣ ಪ್ಯಾಕೆಟಲ್ಲಿ ಮಿಲ್ಕ್. ನೀವು ಕಾಫಿ ಟೀ ಏನಾದ್ರು ಆರ್ಡ್ರ್ ಮಾಡಿದ್ರೆ ಅದರಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು ಮಿಲ್ಕ್ನ. ಒಂದು ವೆಟ್ ವೈಪ್ ಇತ್ತು, ಒಂದು ಕಟ್ಲರಿ ಸೆಟ್ ಇತ್ತು, ಅದರಲ್ಲಿ ಸ್ಪೂನ್, ಫೋಕ್ ಮತ್ತು ನೈಫ್ ಇತ್ತು. ಹಾಗೆ ಒಂದು ಪ್ಲೇನ್ ಪರಾಟ, ಒಂದು ಸಣ್ಣ ಬಾಟಲ್ ವಾಟರ್, ಹೈನ್ಸ್ ಅವರ ಒಂದು ಟೊಮ್ಯಾಟೊ ಕೆಚಪ್ ಮತ್ತು ಒಂದು ಸಣ್ಣ ಒಂದು ಪಿಕಲ್ ಪ್ಯಾಕೆಟ್ ಕೊಟ್ಟಿದ್ದರು. ಹಾಗೆ ನನ್ನ ಪುಟಾಣಿ ಕ್ಯೂಟ್ ಆದಂಥ ಒಂದು ಬಾಕ್ಸ್ನ ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಊತಪ್ಪಮ್ ಇತ್ತು, ಆನಿಯನ್ ಊತಪ್ಪಮ್ ಜೊತೆಗೆ ಎಗ್ ಕರಿ ಇತ್ತು. ಹಾಗೆ ಮುಂದೆ ಉಪ್ಪಿಟ್ಟಿತ್ತು ಒಳಗೆ. ಹಾಗೆ ಒಂದು ಏಷ್ಯನ್ ಮೀಲ್ನ ನಾವು ನಮ್ಮ ಫ್ಯಾಮಿಲಿಲಿ ಒಬ್ಬರು ಟ್ರೈ ಮಾಡಿದ್ರು. ಅದರಲ್ಲಿ stir fried vegetables with chicken ಮತ್ತು ಪಾಡ್ತಾಯಿ ಇತ್ತು. ಪಾಡ್ತಾಯಿ ನೂಡಲ್ಸ್ನ ಅವರು ನೀಟಾಗಿ ಟಾಸ್ ಮಾಡಿ ವೆಜಿಟಬಲ್ಸ್ ಮತ್ತು ಚಿಕನ್, ಮಶ್ರೂಮ್ಸ್ನೆಲ್ಲ ಹಾಕಿ, ಹಾಗೆ ಸ್ವಲ್ಪ ಸ್ಪ್ರೌಟ್ಸ್ ಕೂಡ ಅದರಲ್ಲಿತ್ತು. ಹೀಗೆ ಟಾಸ್ ಮಾಡಿ ಇದರಲ್ಲಿ ಏನೋ ಸ್ಪೈಸಸ್ ಏನಿರಲಿಲ್ಲ, ನೀಟಾಗಿ ಚೆನ್ನಾಗಿತ್ತು. ಹೀಗೆ ನನ್ನ ಬ್ರೇಕ್ಫಾಸ್ಟ್ ಮುಗಿಸಿ ಒಂದು ಸ್ವಲ್ಪ ಹೊತ್ತು ನಾನು ಹೊರಗಡೆ ನೋಡ್ತಾ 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 ನನ್ನ ಫ್ಲೈಟ್ ಅಲ್ಲಿ ಲ್ಯಾಂಡ್ ಆಗೋಕ್ಕೆ ಶುರು ಆಯಿತು. ಈಗ ನಾವು ಪೊಕೆಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದು ಇಲ್ಲಿ ಸೀದಾ ನಮ್ಮ ಫ್ಲೈಟ್ ನಿಂತು. ವೆದರ್ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಬಿಸಿ ಇತ್ತು, ಅದ್ರ ಪಕ್ಕದಲ್ಲಿ ಸಮುದ್ರ ಇದ್ದಿದ್ದರಿಂದ ಅಷ್ಟೇನು ಹ್ಯುಮಿಡಿಟಿ ಅಂತೂ ಇರಲಿಲ್ಲ. ಅಲ್ಲಿಂದ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸಿ ಹೊರಟೆ. ಇಲ್ಲಿ ನಾನು ಏನೇನು ಮಾಡಿದೆ, ಏನೇನು ಊಟ ಮಾಡಿದೆ, ಎಲ್ಲಿ ಸ್ಟೇ ಮಾಡಿದೆ ಅಂಥೇಳಿ ನಾನು ನಿಮಗೆ ಫುಲ್ ಡೀಟೇಲ್ ಕೊಡ್ತೀನಿ. Stay tuned, take care, bye.